ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿಜಕ್ಕೂ ಒಂದೊಂದು ಸಲ ಭಾಳ ಬೇಜಾರಾಗ್ತದೆ ಮತ್ತು ಕೆಲವೊಂದು ಸಲ ಆತಂಕ ಆಗ್ತದೆ. ಒಂದು ವೇಳೆ ಇವ್ರದೇ ಸರ್ಕಾರ ಇದ್ದುಬಿಟ್ಟಿದ್ರೆ ಇಷ್ಟೊತ್ತಿಗೆ ಭಾರತ ಯಾವ ಸ್ಥಿತಿಗೆ ಹೋಗ್ಬಿಡ್ತಿತ್ತು ಅನ್ನುವಂಥ ಆತಂಕ ಕಾಡ್ತದೆ. ನಿನ್ನೆ ಈ ಪ್ರತ್ಯೇಕತಾವಾದಿ ಉಗ್ರ ಇದಾನಲ್ಲ YaseenMalik, ಈ YaseenMalik ಒಂದು ಅಫಿಡವಿಟನ್ನು ಕೊಟ್ಟಿದ್ದಾನೆ ಡೆಲ್ಲಿ ಹೈಕೋರ್ಟ್ನಲ್ಲಿ. ಆ ಅಫಿಡವಿಟ್ನಲ್ಲಿ ಹೇಳ್ತಾನೆ, ನಾನು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಸಂವಾದ ಮಾಡಲಿಕ್ಕೆ, ಮಾತುಕತೆ ಆಡಲಿಕ್ಕೆ ನನ್ನನ್ನು ಸ್ವತಃ ಕಾಂಗ್ರೆಸ್ ಸರ್ಕಾರ ಪಾಕಿಸ್ತಾನಕ್ಕೆ ಕಳಿಸಿತ್ತು ಅಂತ ಹೇಳಿದ್ದಾನೆ YaseenMalik. ಯಾರಾದರೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಏನ್ರಿ? ಒಬ್ಬ ವ್ಯಕ್ತಿ ಉಗ್ರರ ತಾಣವಾಗಿ, ಉಗ್ರರ ದಲ್ಲಾಳಿಯಾಗಿ, ಉಗ್ರರಿಗೆ ಏಜೆಂಟಾಗಿ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಪ್ರತ್ಯೇಕತಾವಾದಿ YaseenMalik, ಆತನನ್ನು ಪಾಕಿಸ್ತಾನಕ್ಕೆ ಕಳಿಸಿ ಅಲ್ಲಿಯ ಉಗ್ರರ ಮುಖಂಡನಾದಂಥ HafizSayid ಜೊತೆ ಮಾತುಕತೆ ಆಡುವಂತ ಕಳಿಸ್ತಾರಂತೆ. ಎರಡು ಸಾವಿರದ ಆರರಲ್ಲಿ ನಡೆದಂಥ ಘಟನೆ. ಭಾರತದ ವಿದೇಶಾಂಗ ಸಚಿವಾಲಯ ಮತ್ತು ಭಾರತ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಆಲೋಚನೆ ಮಾಡುತ್ತಂತೆ, ಕೇವಲ ಸರ್ಕಾರ ಸರ್ಕಾರದ ಮಟ್ಟದ ಮಟ್ಟದಲ್ಲಿ ಮಾತುಕತೆ ನಡೆಸಿದ್ರೆ ಸಾಕಾಗೋದಿಲ್ಲ, ನಾವು ಶಾಂತಿಯನ್ನು ಸ್ಥಾಪಿಸಬೇಕು ಅಂದರೆ ಆ ಉಗ್ರರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ಅವರು ವಿಶ್ವಾಸಕ್ಕೆ ಅವರನ್ನು ತೆಗೆದುಕೊಂಡದ್ದೇ ಆದರೆ ನಮ್ಮ ಮೇಲೆ ಅವರು ದಾಳಿ ಮಾಡೋದಿಲ್ಲ ಕಾಶ್ಮೀರದಲ್ಲಿ. ಹೀಗಾಗಿ ನೀವು ಹೋಗಿ ಪಾಕಿಸ್ತಾನಕ್ಕೆ ಹೋಗಿ ಮಾತುಕತೆ ನಡೆಸು, ಮಾತುಕತೆ ನಡೆಸಿ ಈ HafizSayid ಮುಂತಾದ ಯಾರ್ಯಾರು ಉಗ್ರರ ಜನರಲ್ಗಳಿದ್ದಾರೆ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾತುಕತೆ ನಡೆಸ್ಕೊಂಡು ಬಾ ಅಂದ್ರಂತೆ. ಈತ YaseenMalik ಪಾಕಿಸ್ತಾನಕ್ಕೆ ಹೋಗ್ತಾನೆ, HafizSayid ಜೊತೆ ಎರಡು ಸಾವಿರದ ಆರರಲ್ಲಿ ಮಾತುಕತೆ ನಡೆಸ್ತಾನೆ. ಅದಾದ ಮೇಲೆ ಬಂದು ಅವತ್ತಿದ್ದಂಥ ಪ್ರಧಾನಮಂತ್ರಿ ManmohanSingh ಅವರು ಭೇಟಿ ಆಗ್ತಾನೆ. ಭೇಟಿ ಆದಾಗ ಇವರು ಬಿರಿಯಾನಿ ತಿನ್ನಿಸಿ ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಕಳಿಸ್ತಾರೆ. ಅದನ್ನು ಆತ ಯಾವುದೋ ಒಂದು ವಿಡಿಯೋದಲ್ಲಿಯೋ ಯಾವುದೋ ಒಂದು ಮಾಧ್ಯಮದ ಸಂದರ್ಶನದಲ್ಲಿಯೋ ಹೇಳಿರೋದಲ್ಲ, ಇದನ್ನು ಸ್ವತಃ ಕೋರ್ಟಿಗೆ ತಾನು ಕೊಡುವಂಥ ಅಫಿಡವಿಟ್ನಲ್ಲಿ ಹೇಳ್ತಾನೆ. ಅಷ್ಟೇ ಅಲ್ಲ, ಅವತ್ತು ಭಾರತ ಸರ್ಕಾರ ನನ್ನನ್ನು ಮಧ್ಯವರ್ತಿಕಾರನನ್ನಾಗಿ ಬಳಸ್ಕೊಂತು, ಮಧ್ಯವರ್ತಿಯನ್ನಾಗಿ ಬಳಸ್ಕೊಳ್ತೀವಿ. ಇವತ್ತು ನೋಡಿದರೆ ನೀವು ಕೇಸ್ ಹಾಕಿ ನನ್ನ ಮೇಲೆ ಜೀವಾವಧಿ ಶಿಕ್ಷೆ ಕೊಟ್ಟಿದ್ದೀರಿ, ಎಷ್ಟರ ಮಟ್ಟಿಗೆ ಸರಿ ಇದು? ನನ್ನನ್ನು ಸಂಧಾನಕಾರ ಅಂತ ಕಳಿಸ್ತೀರಿ, ಹೋಗಿ ಉಗ್ರರ ಜೊತೆ ಮಾತುಕತೆ ನಡೆಸು ಅಂತ ಕಳಿಸ್ತೀರಿ, ನಾನು ಹೋಗಿ ಉಗ್ರರ ಜೊತೆ ಮಾತುಕತೆ ನಡೆಸಿ ಬರ್ತೀನಿ, ಬಂದು ನಿಮಗೆ ಸರ್ಕಾರಕ್ಕೆ ರಿಪೋರ್ಟ್ ಮಾಡ್ತೀನಿ, ಅದಾದ ಮೇಲೆ ನನಗೆ ಉಗ್ರರ ಜೊತೆ ನಂಟಿದೆ ಅಂತ ನನ್ನ ಮೇಲೆ ಕೇಸ್ ಹಾಕ್ತೀರಿ, ಎಷ್ಟರ ಮಟ್ಟಿಗೆ ಸರಿ ಅಂತ ಈತನ ಪ್ರಶ್ನೆ.
ಹೆಂಗಿದೆ ಸ್ವಾಮಿ ಇದು? ಒಂದು ವೇಳೆ ಈಗ ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ ಈ ಜೈಷ್ ಎ ಮೊಹಮ್ಮದ್ ಆಗಲಿ, LashkarETaiba ಆಗಲಿ, ಹಿಜ್ಬುಲ್ ಮುಜಾಹಿದೀನ್ ಆಗಲಿ ಯಾವ ರೀತಿಯ ಉಗ್ರತೆಯನ್ನು ತಾಂಡವವಾಡ್ತಾ ಇದ್ವು ಅನ್ನೋದನ್ನು ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಒಂದು ಏಪ್ರಿಲ್ ಇಪ್ಪತ್ತೆರಡರ ಘಟನೆ ಆದ ಮೇಲೆ ರಾಹುಲ್ ಗಾಂಧಿ ಅವರ ಅಟಾಟೋಪವನ್ನು ಸಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು OperationSindoor ಅಂತ ಅತಿ ದೊಡ್ಡದಾದಂಥ ಕ್ಷಿಪ್ರವಾದಂಥ ಕಾರ್ಯಾಚರಣೆಯನ್ನು ನಡೆಸಿ ಯಶಸ್ವಿ ಆದ ಮೇಲೂ ಕೂಡ ಈತನಿಗೆ ಭಾರತದ ಸೈನ್ಯದ ಮೇಲೆ ನಂಬಿಕೆ ಇಲ್ಲ, ಭಾರತ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ. ಪಾಕಿಸ್ತಾನದ ಪರವಾಗಿ ಅವರ ಬಾತ್ಮೀದಾರ ರೀತಿಯಲ್ಲಿ ರಾಹುಲ್ ಗಾಂಧಿ ಮಾತಾಡ್ತಾರೆ. ಆದರೆ ನಿನ್ನೆ ಒಂದು ವಿಡಿಯೋವನ್ನು ಮುರಿದಿಕೆಯಿಂದ ಬಿಡುಗಡೆ ಮಾಡಲಾಗಿದೆ. ಅಲ್ಲಿ ಮರ್ಕಜ್ ತೈಬಾದಿಂದ ಖಾಸಿಂ ಅಂತೇಳಿ ಈ ಉಗ್ರರ ಕಮಾಂಡರ್ ಆತ ಈ ಮುರಿದ್ಕೆ ಅಂತ ಏನು ನಾವು ದಾಳಿ ಮಾಡಿದ್ವಲ್ಲ ಮೇ ಏಳನೇ ತಾರೀಕಿಗೆ ಬೆಳಗಿನ ಜಾವ ಮಾಡಿದ ಸಂದರ್ಭದಲ್ಲಿ ಆದಂಥ ಅನಾಹುತ ಇದೆಯಲ್ಲ, ಆ ಜಾಗ ಮುರಿದ್ಕೆಯ ಈ ಮರ್ಕಜ್ ಅಂತೇನಂತಾರಲ್ಲ, ಮರ್ಕಜ್ನ ಅವಶೇಷಗಳ ಮೇಲೆ ನಿಂತು ನಿನ್ನೆ ವಿಡಿಯೋ ಮಾಡಿ ಬಿಡುಗಡೆ ಮಾಡಿದ್ದಾನೆ. ಆತ ಹೇಳ್ತಾನೆ, MasoodAzar ಅವರ ಸಂಪೂರ್ಣ ಕುಟುಂಬ ಸರ್ವನಾಶ ಆಗಿದೆ, ನಮ್ಮ ಉಗ್ರರ ನೆಲೆಗಳನ್ನೆಲ್ಲ ಇವರು ನಾಶ ಮಾಡಿದ್ದಾರೆ, ಈಗ ಅಲ್ಲಾಹನ ಕೃಪೆಯಿಂದ ಮತ್ತೆ ವಾಪಸ್ ನಾವು ಕಟ್ತಾ ಇದ್ದೀವಿ ಅಂತ ವಿಡಿಯೋ ಮಾಡಿ ಖಾಸಿಂ ಬಿಡುಗಡೆ ಮಾಡಿದ್ದಾನೆ. ಈ ಮಧ್ಯೆ ನಿನ್ನೆ ದಿಲ್ಲಿಯಲ್ಲಿ ನಮ್ಮ GeneralAnilChowhan ಅವರು ಮಾತಾಡ್ತಾ ಇದ್ರು. ನೋಡಿ, ಭಾರತ ಯಾವ ರೀತಿ ಆಲೋಚನೆ ಮಾಡ್ತಾರೆ ಅನ್ನೋದನ್ನು ಆಲೋಚನೆ ನೋಡಿ. ಅವ್ರು ಹೇಳ್ತಾರೆ, ನಾವು ದಾಳಿಯನ್ನು ಮೇ ಏಳನೇ ತಾರೀಕು ರಾತ್ರಿ ಒಂದು ಗಂಟೆಯಿಂದ ಒಂದೂವರೆ ಒಳಗಡೆ ಮಾಡಿದ ಕಾರಣ ಏನಪ್ಪ ಅಂತಂದರೆ, ಬೆಳಗ್ಗೆ ನಾಲ್ಕು ಗಂಟೆ ಆದ್ಬಿಟ್ರೆ ಅವರ ಆಜಾನ್ ಕೂಗ್ಲಿಕ್ಕೆ ಶುರು ಮಾಡ್ತಾರೆ. ಆಜಾನ್ ಕೂಗಿ ನಮಾಜ್ ಹೊರಡೋ ಸಂದರ್ಭದಲ್ಲಿ ನಾವೇನಾದರೂ ನಮ್ಮಿಂದ ಇಲ್ಲಿ ಕ್ಷಿಪಣಿಗಳು ಹೋಗಿ ಪಾಕಿಸ್ತಾನದ ನೆಲೆಗಳ ಮೇಲೆ ದಾಳಿ ಮಾಡಿದ್ದೆ ಆದರೆ ಅಮಾಯಕ ಜನರ ಸಾವಾಗತ್ತೆ. ಹಾಗೆ ಸಾವು ಆಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಮಧ್ಯರಾತ್ರಿ ಒಂದು ಗಂಟೆಗೆ ದಾಳಿ ಮಾಡಬೇಕಾಯಿತು. ಇಲ್ಲದೆ ಹೋಗಿದ್ರೆ ನಾವು ಬೆಳಗಿನ ಜಾವ ನಾಲ್ಕರಿಂದ ಐದು ಗಂಟೆ ಹೊತ್ತಿಗೆ ಮಾಡ್ತಾಯಿದ್ವಿ. ಆವಾಗ ಬೆಳಗಿನ ಸ್ವಲ್ಪ ಬೆಳಗಾಗ್ತಾ ಇರುವಂಥ ಸಮಯ ಆಗಿರೋದು. ನಾವು ರಾತ್ರಿ ಒಂದು ಗಂಟೆಗೆ ಮಾಡಿದರೂ ಕೂಡ ನಮ್ಮ ಹತ್ರ ಎಂಥ ತಂತ್ರಜ್ಞಾನ ಇದೆ ಅಂದರೆ, ಆ ಕತ್ತಲಲ್ಲಿಯೂ ಕೂಡ ಉಪಗ್ರಹದ ಮೂಲಕ ಚಿತ್ರಗಳನ್ನು ಸೆರೆ ಹಿಡಿಯಬಲ್ಲಂಥ ತಂತ್ರಜ್ಞಾನ ನಮ್ಮ ಹತ್ರ ಇದೆ. ಹೀಗಾಗಿ ನಾವು ಮುರಿದ್ಕೆ ಮೇಲೆ ಮಾಡಿದಂಥ ದಾಳಿ, ಮರ್ಕಜ್ಗಳ ಮೇಲೆ ಮಾಡಿದಂಥ ದಾಳಿಯ ಎಲ್ಲ ಸಾಕ್ಷ್ಯಾಧಾರಗಳನ್ನು ಇಟ್ಕೊಂಡಿದ್ವಿ. ಕೇವಲ ಸಾಕ್ಷ್ಯಾಧಾರಕ್ಕೆ ತಂತ್ರಜ್ಞಾನ ಇಲ್ಲದೆ ಹೋದರೆ ನಾವು ಹಗಲು ಹೊತ್ತಲ್ಲಿ ದಾಳಿಯನ್ನು ಮಾಡಿ ಅದನ್ನು ನಾವು ಸರ್ಕಾರಕ್ಕೆ ಸಲ್ಲಿಸಬೇಕಾಗಿತ್ತು ಅಂತ. ಇದನ್ನು ಯಾಕೆ ಹೇಳಿದ್ರು ಅವರು, GeneralAnilChowhan ಈ ಮಾತು ಯಾಕೆ ಹೇಳಿದ್ರು ಅಂದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಾಲಾಕೋಟ್ ದಾಳಿ ಆದ ಸಂದರ್ಭದಲ್ಲಿ ಇದೇ ರಾಹುಲ್ ಗಾಂಧಿ ನಮಗೆ ಸಾಕ್ಷ್ಯಾಧಾರವನ್ನು ಕೊಡಿ, ಬರೀ ನೀವು ಹೇಳಿದ್ರಾಗೋದಿಲ್ಲ, ನೀವು ದಾಳಿ ಮಾಡಿದ್ದೆ ಸುಳ್ಳು ಅಂತ ಈತ ಅಲಿಗೇಷನ್ ಮಾಡಿದರು. ಎಂಥ ವಿಚಿತ್ರ ನೋಡಿ. ತಾನು ಭಾರತದ ಭಾಗವಾಗಿ, ಭಾರತದ ಸಂಸತ್ ಸದಸ್ಯನಾಗಿ ಶತ್ರು ರಾಷ್ಟ್ರ ಪಾಕಿಸ್ತಾನದ ವಿರುದ್ಧವಾದಂಥ ಧೋರಣೆಯನ್ನು ಇಟ್ಕೋಬೇಕು ಮತ್ತು ಭಾರತದ ಸೈನ್ಯ, ಭಾರತ ಸರ್ಕಾರದ ಮೇಲೆ ನಂಬಿಕೆಯನ್ನು ಇಟ್ಕೋಬೇಕು. ಪ್ರೈಮ್ ಆಫೀಸ್ ಮೇಲ್ನೋಟಕ್ಕೆ ಆಗಬೇಕಾದದ್ದು ಅದು. ಮಾನಸಿಕವಾಗಿ ನನ್ನ ನಿನ್ನ ದೇಶವನ್ನು ನೀನು ನಂಬಬೇಕು.
ನಂಬಲಾರ್ದಂಥ ರಾಷ್ಟ್ರ ಏನು ಭಾರತ ಅಲ್ಲ. ಆದರೆ ವಿಪಕ್ಷದವರು ಬಾಲಾಕೋಟ್ ದಾಳಿಯೇ ಸುಳ್ಳು ಅಂತ ಹೇಳ್ಕೊಂಡು ಓಡಾಡಿದರು. ಆವಾಗ ತಂತ್ರಜ್ಞಾನ ಇಷ್ಟು ಪ್ರಖರವಾಗಿ ಕೆಲಸ ಮಾಡುವಂಥ ವ್ಯವಸ್ಥೆ ಇರಲಿಲ್ಲ. ಆದರೂ ಕೂಡ ಸ್ವತಃ ಪಾಕಿಸ್ತಾನ ಸಂಸತ್ನಲ್ಲಿ ಹೇಳ್ತೀವಿ ಬಾಲಾಕೋಟ್ ದಾಳಿಯ ಬಗ್ಗೆ, ಪಾಕಿಸ್ತಾನದ ಸಂಸತ್ತಿನಲ್ಲಿ ಕೋಲಾಹಲ ಆಯಿತು. ಅದಾದಮೇಲೆ ರಾಹುಲ್ ಗಾಂಧಿ ಅಂತವರು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡ್ರು, ದಿಗ್ವಿಜಯ್ ಸಿಂಗು ಇವರೆಲ್ಲ. ಈ ಬಾರಿ ಅಂಥದ್ದೊಂದು ಚಾನ್ಸ್ ಕೊಡಬಾರ್ದು ಅಂಥೇಳಿ ತಾಂತ್ರಿಕವಾಗಿ ಮೊದಲು ತಮ್ಮನ್ನು ತಾವು ಅಭಿವೃದ್ಧಿಪಡಿಸ್ಕೊಂಡು ಅದಾದಮೇಲೆ ಮುರಿದ್ಕೆ ಮೇಲೆ ದಾಳಿ ಮಾಡ್ತಾರೆ ಭಾರತದ ಸೈನ್ಯದವರು. ಆದರೆ ನಮ್ಮ ಈ ಓವರ್ಸೀಸ್ ಕಾಂಗ್ರೆಸ್ನಲ್ಲಿ ಇದಾನಲ್ಲ ಪತ್ರೋಡೆ, SamPitroda ಅಂತ ಕರೀತಾರೆ, ಅಂಕಲ್ ಸ್ಯಾಮ್ ಅವರು. ಯಾರಿಗೆ? ರಾಹುಲ್ ಗಾಂಧಿಗೆ. ರಾಹುಲ್ ಗಾಂಧಿ ಸುತ್ತಮುತ್ತಲು ಇರುವಂಥ ಜನ ಇದ್ದಾರಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿಯ ಪ್ರಭೃತಿಗಳ್ರಿ ಇವರು. ಇವರಂಥ ವ್ಯಕ್ತಿಗಳನ್ನ ನಾನು ನೋಡೇ ಇಲ್ಲ. ಪ್ರತಿ ದಿವಸ ಹಾದಿ ತಪ್ಪಿಸೋದ್ರಲ್ಲಿ ನಿಸ್ಸೀಮರಾಗಿರ್ತಾರೆ ರಾಹುಲ್ ಗಾಂಧಿ ಅವರಿಗೆ. ನೀವು ಮೊನ್ನೆ ಅವತ್ತ ಸಿಡಿಸಿರುವಂಥ ಹೈಡ್ರೋಜನ್ ಬಾಂಬ್ ನೋಡಿದರೆ ನಿಮ್ಗೆ ಗೊತ್ತಾಗತ್ತೆ, ಯಾವ ವೋಟರ್ ಲಿಸ್ಟ್ನಲ್ಲಿ ಯಾರದೇ ಹೆಸರುಗಳನ್ನು ಆನ್ಲೈನ್ನಲ್ಲಿ ಡಿಲೀಟೇ ಮಾಡಲಿಕ್ಕೆ ಸಾಧ್ಯ ಇಲ್ವೋ ಅಂಥ ಸಂದರ್ಭದಲ್ಲಿ ಆರು ಸಾವಿರದ ಹದಿನೆಂಟು ಜನರದ್ದು ಡಿಲೀಟ್ ಮಾಡುವ ಪ್ರಯತ್ನ ನಡೀತು ಅಂತ ರಾಹುಲ್ ಗಾಂಧಿ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದರು. ದುರಂತ ಏನು ಅಂದರೆ, ಅಲ್ಲಿ ಕೂತಂಥ ಪತ್ರಕರ್ತರು ಆ ರೀತಿ ಆನ್ಲೈನ್ನಲ್ಲಿ ಡಿಲೀಟ್ ಮಾಡ್ಲಿಕ್ಕೆ ಬರೋದಲ್ಲ ಸ್ವಾಮಿ, ತಾಂತ್ರಿಕವಾಗಿ ಅಂಥ ವ್ಯವಸ್ಥೆ ಇಲ್ಲ ಅಂತ ಒಬ್ಬನೇ ಒಬ್ಬ ಪತ್ರಕರ್ತನೂ ಹೇಳಲಿಲ್ಲ. ಆದರೆ ಇದ್ದದ್ರಲ್ಲಿ ಒಬ್ಬ ಕೇಳ್ದೆ, ಇದು ಅಕಸ್ಮಾತ್ ನೀವು ಏಳು ದಿವಸದೊಳಗೆ ಚುನಾವಣಾ ಕಮಿಷನರು, ಆಯೋಗದ ಕಮಿಷನರ್ ಉತ್ತರ ಕೊಡಿದ್ರೆ ಏನು ಮಾಡ್ತಿ, ಕೋರ್ಟ್ಗೆ ಹೋಗ್ತೀಯ ಅಂತ ಕೇಳಿದಾಗ ತಬ್ಬಿಬ್ಬಾದವ್ರು ರಾಹುಲ್ ಗಾಂಧಿ. ನಾನೀಗ ಹೇಳ್ತಾ ಇರೋದು ಸ ಪತ್ರೋಡೆ ಬಗ್ಗೆ ಮಾತಾಡ್ತಾ ಇದ್ದೆ, ಸ್ಯಾಮ್ ಪತ್ರೋಡೆ. SamPitroda ನಿನ್ನೆ ಹೇಳಿಕೆಯನ್ನು ಕೊಟ್ಟಿದೆ. ಏನಂತ ಹೇಳಿದ್ದಾರೆ SamPitroda ಅಂದರೆ, ಇವರಿಗೆ ಪಾಕಿಸ್ತಾನಕ್ಕೆ ಬಾಂಗ್ಲಾದೇಶಕ್ಕೆ ಹೋದಾಗ ತನ್ನ ಸ್ವಂತ ಮನೆಯಲ್ಲಿರುವಂಥ ಭಾವ ಉಂಟಾಗತ್ತಂತೆ. ನೋಡ್ರಿ, ಪಾಕಿಸ್ತಾನ ಶತ್ರು ರಾಷ್ಟ್ರ, ಭಾರತ ತ್ಯಾಗ ಮಾಡಿ ಬಾಂಗ್ಲಾದೇಶವನ್ನು ಕಟ್ಟಿರುವಂಥ ರಾಷ್ಟ್ರ. ಬಾಂಗ್ಲಾದೇಶದಲ್ಲಿ ಅಪ ಅಲ್ಪಸಂಖ್ಯಾತರ ಮೇಲೆ, ಹಿಂದೂಗಳ ಮೇಲೆ ನಿರಂತರವಾಗಿ ದಾಳಿ ನಡೀತಾ ಇದೆ ಮತ್ತು ಅದು ಅರಣ್ಯ ರೋದನ ಆಗ್ತಾ ಇದೆ. ನಾವೇನು ಮಾಡ್ಲಿಕ್ಕಾಗ್ತಾ ಇಲ್ಲ ಅಂತ ಅಸಹಾಯಕ ಸ್ಥಿತಿಗೆ ಬಂದು ಕೂತಿದ್ದೀವಿ. ಪಾಕಿಸ್ತಾನದ ಮೇಲೆ ನಿರಂತರವಾಗಿ ನಾವು ಕಣ್ಣಿಟ್ಕೊಂಡು ಕೂಡಬೇಕಾದಂಥ, ನಿಗಾ ಇಟ್ಕೊಂಡು ಕೂಡಬೇಕಾದಂಥ ಸಂದರ್ಭ. ಆಪರೇಷನ್ ಸಿಂಧೂರನ್ನು ಪಾಸ್ ಮಾಡಿ ನಿಲ್ಲಿಸಿದ್ದೀವಿ, ಯಾವ ಬೇಕಾದ್ರೂ ಮತ್ತೆ ದಾಳಿ ಮಾಡಬಹುದು ಅಂತ. ಅಂಥ ಶತ್ರು ರಾಷ್ಟ್ರ, ಪಾಪಿ ರಾಷ್ಟ್ರದ ಬಗ್ಗೆ ಈ SamPitroda ಹೇಳ್ತಾರೆ, ನನಗೆ ಪಾಕಿಸ್ತಾನಕ್ಕೆ ಹೋದ್ರೆ ಸ್ವಂತ ಮನೆಯಲ್ಲಿದ್ದಂಥ ಭಾವ ಆಗತ್ತೆ ಅಂತ. ಅದಾದಮೇಲೆ ಈತನ ನೀತಿಕತೆ ಏನು ನೀತಿಕತೆ? ಭಾರತ ತನ್ನ ಅನ್ಯ ರಾಷ್ಟ್ರಗಳ ಜೊತೆ, ಪಕ್ಕದಲ್ಲಿರುವಂಥ ರಾಷ್ಟ್ರಗಳ ಜೊತೆ ಒಳ್ಳೆಯ ಬಾಂಧವ್ಯವನ್ನು ಇಟ್ಕೋಬೇಕು, ಗಾಢವಾದ ಸಂಬಂಧವನ್ನು ಇಟ್ಕೋಬೇಕು ಅಂತ ನಮಗೆ ಅಡ್ವೈಸ್ ಬೇರೆ ಈತ ಕೊಡ್ತಾರೆ. ಅಂದರೆ ಕಾಂಗ್ರೆಸ್ ಜೊತೆ ಇರೋರೆಲ್ಲ ಈ ರೀತಿಯದಾದಂಥ ಮನಸ್ಥಿತಿ ಇರುವಂಥ ಜನ ಅವ್ರ ಜೊತೆ ಸೇರಿಕೊಂಡಿದ್ದಾರೆ. ಅದರ ಫಲಶ್ರುತಿಯಾಗಿ ರಾಹುಲ್ ಗಾಂಧಿ ಈ ರೀತಿ ಮಾತಾಡ್ತಾರೆ. ಪಾಕಿಸ್ತಾನಕ್ಕೆ ಈಗಿರುವಂಥ ಇನ್ನೊಂದು ಬೆನಿಫಿಟ್ ಏನಪ್ಪ?
ಸೌದಿ ಅರೇಬಿಯಾ ಜೊತೆ ಕೈ ಜೋಡಿಸ್ಬಿಟ್ಟಿದೆ. ಸೌದಿ ಅರೇಬಿಯಾ ಯಾವಾಗ ರಕ್ಷಣಾ ಒಪ್ಪಂದವನ್ನು ಮಾಡ್ಕೊಂಡ್ಬಿಡ್ತೋ ಇದ್ದಕ್ಕಿದ್ದ ಹಾಗೆ ಇದಕ್ಕೆ ಉಮೇದು ಶುರುವಾಗಿದೆ ಪಾಕಿಸ್ತಾನಕ್ಕೆ. ನಿನ್ನೆ ಒಂದು ಸ್ಟೇಟ್ಮೆಂಟನ್ನು ಬಿಡುಗಡೆ ಮಾಡಿದೆ. ಏನಂತ? ಪಾಕಿಸ್ತಾನ ಒಂದು ಪರಮಾಣು ರಾಷ್ಟ್ರ, ಹೀಗಾಗಿ ನಾವು ಇಸ್ಲಾಮಿಕ್ ರಾಷ್ಟ್ರಗಳೆಲ್ಲ ಏನು ಐವತ್ತೇಳು ಜನ ಇಸ್ಲಾಮಿಕ್ ರಾಷ್ಟ್ರದವರು ಇದ್ದೀವಿ, ಅವರಿಗೆ ಸಹಾಯ ಮಾಡಲಿಕ್ಕೆ ಪಾಕಿಸ್ತಾನ ಸಿದ್ಧವಾಗಿದೆ. ಯಾವುದೇ ರಾಷ್ಟ್ರಕ್ಕೂ ಆತಂಕ ಬಂದ ಸಂದರ್ಭದಲ್ಲಿ, ಸಂದಿಗ್ಧತೆ ಉಂಟಾದ ಸಂದರ್ಭದಲ್ಲಿ, ಅದರ ಭದ್ರತೆಗೆ ಸಂಚಕಾರ ಆದ ಸಂದರ್ಭದಲ್ಲಿ ಪಾಕಿಸ್ತಾನ ಸಿದ್ಧವಾಗಿ ರೆಡಿ ಇರುತ್ತೆ. ಆದ್ದರಿಂದ ಇತರ ರಾಷ್ಟ್ರಗಳು ನಮ್ಮ ಜೊತೆ ಅಗ್ರಿಮೆಂಟ್ ಮಾಡ್ಕೋಬೇಕು, ಒಪ್ಪಂದ ಮಾಡ್ಕೋಬೇಕು ಅಂತ KhawazaAsif ಹೇಳಿದ್ದಾನೆ. ನೋಡಿ ಎಂಥ ವಿಚಿತ್ರ. ಅಲ್ಲಿಯ ರಕ್ಷಣಾ ಸಚಿವ ಇದ್ದ KhawazaAsif ತನ್ನ ರಾಷ್ಟ್ರವನ್ನೇ ತಾನು ರಕ್ಷಣೆ ಮಾಡ್ಕೊಳ್ಳಿಕ್ಕಾಗಲಿಲ್ಲ OperationSindoor ಸಂದರ್ಭದಲ್ಲಿ. ಇದೇ KhawazaAsif ಎರಡು ದಿವಸದ ಕೆಳಗೆ ಮತ್ತೊಂದು ಸಲ ಖಚಿತಪಡಿಸಿದರು, ಯಾವುದೇ ಮಧ್ಯವರ್ತಿಗಳಿಲ್ಲದೆ ನಡೆದಂಥ ಸಂಧಾನ ನಮ್ಮ ಮತ್ತು ಭಾರತ ಸರ್ಕಾರದ್ದು, ಯಾರೋ ಮೂರನೇದವ್ರು ಬಂದು DonaldTrump ಮತ್ತೊಬ್ಬರು ಬಂದು ನಮ್ಮ ಯುದ್ಧ ನಿಲ್ಲಿಸಿಲ್ಲ ಅಂತ ನಿನ್ನಿಲ್ಲ ಮೊನ್ನೆ ಈ ಮನುಷ್ಯ ಹೇಳಿದ್ದಾರೆ. ಬಂದು ಅಲವತ್ಕೊಂಡಿದ್ದಾರೆ ಭಾರತ ಜೊತೆ, ದಯವಿಟ್ಟು ನಿಲ್ಲಿಸ್ಬಿಡಿ ಯುದ್ಧವನ್ನು ಅಂಥೇಳಿ. ಈಗ ಅವ್ರು ಹೇಳ್ತಾರೆ ಇತರ ರಾಷ್ಟ್ರಕ್ಕೆ ಇವರೀಗ ರಕ್ಷಣೆಯನ್ನು ಕೊಡ್ತಾರಂತೆ. ಎಂಥ ವಿಚಿತ್ರ ಸನ್ನಿವೇಶ ನೋಡಿ. ಈ ಮಧ್ಯೆ DonaldTrump ಭಾರತ ವಿಶೇಷಕ್ಕೆ ಮೆತ್ತಗಾದಂಗೆ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಮಲೇಷ್ಯಾದಲ್ಲಿ ಆಸಿಯಾನ್ ಶೃಂಗಸಭೆ ನಡೆಯಲಿದೆ ಇಪ್ಪತ್ತಾರರಿಂದ ಇಪ್ಪತ್ತೆಂಟರ ತನಕ ಅಕ್ಟೋಬರಲ್ಲಿ. ಆ ಸಂದರ್ಭದಲ್ಲಿ NarendraModi ಅವರು ಬರ್ತಾರೆ ಅನ್ನುವಂಥ ಉತ್ಸುಕತೆಯಲ್ಲಿದ್ದಾರೆ DonaldTrump ಅವರು. DonaldTrump ಏನು ಅಂದ್ಕೊಂಡಿದ್ರು ಅಂದರೆ, ಯುನೈಟೆಡ್ ನೇಷನ್ಸ್ನ ಭದ್ರತಾ ಮಂಡಳಿಯ ಸಭೆ ಇದೆ ಈಗ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರಲ್ಲಿ ಕಂಟಿನ್ಯೂ, ಇಪ್ಪತ್ತೊಂದರಿಂದ ಶುರುವಾಗಿದೆ, ಇಪ್ಪತ್ತೆಂಟರವರೆಗೂ ಇದೆ. ಅದರಲ್ಲಿ ಖಂಡಿತ ಬಂದೇ ಬರ್ತಾರೆ NarendraModi, ತಪ್ಸಲ್ಲ ಅನ್ನೋದು ಆತನ ಲೆಕ್ಕಾಚಾರ ಆಗಿತ್ತು. ಹೇಗಾದರೂ ಮಾಡಿ NarendraModi ಅವ್ರನ್ನ ಆಲಂಗಿಸಿಕೊಂಡು ನಾವು ಅವರು ತುಂಬ ಚೆನ್ನಾಗಿದ್ದೀವಿ ಅಂತ ಜಗತ್ತಿಗೆ ಹೇಳುವಂಥ ಒಂದು ಪ್ರಯತ್ನ ಮಾಡ್ಕೊಂಡು ಮಾಡಿದರು. NarendraModi ಏನು ಮಾಡಿದರು, ವಿದೇಶಾಂಗ ಸಚಿವನನ್ನು ಅಲ್ಲಿಗೆ ಡಾಕ್ಟರ್ ಜೈಶಂಕರ್ನ ಕಳಿಸ್ಬಿಟ್ರು. ಎಲ್ಲೆಲ್ಲೆಲ್ಲೆಲ್ಲೆಲ್ಲೆ ಭಾರಿ ಮಿಸ್ಟೇಕ್ ಆಗೋಯ್ತಲ್ಲ, ಇದು ಏನು ಮಾಡೋದೀಗ, ಹಾಗಾದ್ರೆ ಒಂದು ಕೆಲಸ ಮಾಡೋಣ, ಹಿಂಗಿದ್ರು ಆಸಿಯಾನ್ ಶೃಂಗಸಭೆ ಇದೆ ಮಲೇಷ್ಯಾದಲ್ಲಿ, ಅಲ್ಲಿಗೆ ನಾನು ಹೋಗ್ಬಿಡ್ತೀನಿ. NarendraModi ಇಲ್ಲಿವರೆಗೂ ಆ ಶೃಂಗಸಭೆಯನ್ನು ತಪ್ಪಿಸೇ ಇಲ್ಲ, ಪ್ರತಿ ಸಲ ಬಂದೇ ಬರ್ತಾರೆ, ಈಗಲೂ ಬರ್ತಾರೆ. ಅಲ್ಲಿ ಇವ್ರನ್ನ ಮತ್ತೊಂದು ಸಲ ಆಲಂಗಿಸಿಕೊಂಡು Narendra Modi ಯೇ ನನಗೆ ಶರಣಾಗತಿ ಆಗಿಬಿಟ್ರು, ನಾನು ನೀವು ಚೆನ್ನಾಗಿರೋಣ ಅಂತ ಅವರೇ ನನಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು ಅಂತ ಹೇಳಬೇಕು ಅನ್ನೋಂಥ ಹುನ್ನಾರವನ್ನು ಈ ಮನುಷ್ಯ ಮಾಡ್ತಾ ಇದ್ದಾರೆ. ಈ ಮಧ್ಯೆ ವೀಸಾದ್ದು ದೊಡ್ಡ ರಗಳೆ ಆಗಿ ಕೂತಿದೆ, ನೀವೇ ನೋಡಿದಿರಿ. ಈತ H ಒನ್ ಬಿ ವೀಸಾಗೆ ವಿಧಿಸಿರುವಂಥ ತೆರಿಗೆ ಅಮೌಂಟನ್ನು ನೋಡಿದರೆ ಭಾರತದವರು ಅಮೇರಿಕಾಗೆ ಹೋಗಿ ನಿಜವಾಗಲೂ ಈ ರೀತಿ ಕೆಲಸಗಳನ್ನು ಮಾಡಬೇಕಾ ಅಂತ ಆಲೋಚನೆ ಮಾಡಬೇಕಾದಂಥ ಸಂದರ್ಭ. ಇದ್ದಕ್ಕಿದ್ದ ಹಾಗೆ ಇವತ್ತು ಎಲ್ಲ ಸಾಫ್ಟ್ವೇರ್ ಶೇರುಗಳೆಲ್ಲ ಬಿದ್ದೋಗ್ತಾ ಇದ್ದಾವೆ. ಆ ಕಡೆ ನಮ್ಮ ಇನ್ಫೋಸಿಸ್ಸು ಜೊತೆಗೆ ಮೆಟಾ ಶೇರುಗಳು, ಬೇರೆ ಬೇರೆ ಸಾಫ್ಟ್ವೇರ್ ಕಂಪ್ನಿಗಳು, ಎಲ್ಲ ಶೇರುಗಳು ಇದ್ದಕ್ಕಿದ್ದ ಹಾಗೆ ಮುಗ್ಗರಿಸಿ ಬಿದ್ದಿದ್ದಾವೆ. ಯಾಕೆಂದರೆ ಇವರ ಸ್ಟ್ರಕ್ಚರ್ ಆಫ್ ಫೀಸ್ ಏನಿದೆ, ಈ H ಒನ್ ಬಿ ವೀಸಾಗೆ ಹಾಕುವಂಥ ಫೀಸು, ಇದು ಎಲ್ಲೆಯನ್ನು ಮೀರಿದಂಥ ಶುಲ್ಕವನ್ನು ಈಗ ವಿಧಿಸಲಾಗ್ತಾ ಇದೆ. ಒಬ್ಬ ವ್ಯಾಪಾರಿ ದೇಶವನ್ನು ಮುನ್ನಡೆಸಲಿಕ್ಕೆ ಬಂದರೆ ಹೇಗೆ ವ್ಯಾಪಾರದ ದೃಷ್ಟಿಯಲ್ಲಿ ನೋಡ್ತಾನೆ, ಲಾಭದ ದೃಷ್ಟಿಯಲ್ಲಿ ಆತನ ಆಲೋಚನೆ ಆಗಿರುತ್ತೆ, ಸಮಾಜಮುಖಿಯಾಗಿ ಚಿಂತನೆಯನ್ನು ಮಾಡೋದಿಲ್ಲ, ಜೊತೆಗೆ ಎಲ್ಲರನ್ನೂ ಕರ್ಕೊಂಡೋಗಿ ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಬೇಕು ಅನ್ನುವಂಥ ಆಲೋಚನೆ ಇರೋದಿಲ್ಲ ಅನ್ನೋದಕ್ಕೆ ಡೊನಾಲ್ಡ್ ಟ್ರಂಪ್ಗಿಂತ ಜ್ವಲಂತವಾದಂಥ ಪ್ರಭೃತಿ ನಿಮ್ಗೆ ಇನ್ನೊಬ್ಬ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.